ಓಕೆ, ಇನ್ನ ಇನ್ನೊಂದು ವಾದ ಅವರುಗಳು ಮಾಡೋದೇನಪ್ಪಾ ಅಂತಂದ್ರೆ, ಈಗ ಸಾಕ್ಷಿಗಳು ನಮ್ಮ ಹತ್ರ ಇದೆ, ಐ ವಿಟ್ನೆಸಸ್ ನಮ್ಮ ಹತ್ರ ಇದ್ದಾರೆ, ಅದನ್ನ ಲಾಯರ್ಗಳಿಗೆ ಕೊಡಿ ಅಂತ ಸಾಕಷ್ಟು ಜನ ರಿಪೋರ್ಟರ್ಗಳು ಕೇಳಿದ್ದಾರೆ, ನೀವು ಕೇಳಿದ್ರ, ಕೋರ್ಟಿಗೆ ಮುಚ್ಚಿದ ಲಕೋಟೆಯಲ್ಲಿ ತಗೊಂಡೋಗಿ ಕೊಡಿ ಅಂತ ನೀವು ಹೇಳಿದ್ರ. ಆಗ ಅವ್ರ ಕಡೆಯಿಂದ ಬರೋ ವಾದ ಎಷ್ಟೋ ಜನಕ್ಕೆ ಸರಿ ಅಂತ ಅನ್ಸಿದೆ. ಏನಪ್ಪ ವಾದ ಅಂತಂದ್ರೆ, ಈ ಸಾಕ್ಷಿಗಳನ್ನ ನಾವು ಕೊಟ್ಟಿದ ತಕ್ಷಣ ಅವರು ಬದುಕೋದಕ್ಕೆ ಬಿಡಲ್ಲ, ಅವ್ರನ್ನ ಸಾಯಿಸ್ಬಿಡ್ತಾರೆ, ಸಾಕ್ಷಿಗಳು ಬದುಕಿರಲ್ಲ ಅನ್ನೋದು ಅವ್ರ ವಾದ. ಸರಿ ಸರಿ ಅಂತ ಅನ್ಸಲ್ವಾ ನಿಮ್ಗೆ?
ಕಳೆದ 12 ವರ್ಷದಲ್ಲಿ ಸಣ್ಣದ್ರಿಂದ ದೊಡ್ಡದು ಯಾರಾದರೂ ಆಗಿರ್ಬೋದು, ಸತ್ತೋಗಿರೋ ಸೌಜನ್ಯ ಹೋರಾಟಗಾರರ ಸಂಖ್ಯೆ ಎಷ್ಟು? ಎಷ್ಟು? 0.
0.
ಅಟ್ಯಾಕ್ ಆಗಿರೋ ಸೌಜನ್ಯ ಹೋರಾಟಗಾರರ ಸಂಖ್ಯೆ ಎಷ್ಟು?
0.
0. ಯಾರು ಮತ್ತೆ ನಿಮ್ಮನ್ನ ಅಟ್ಯಾಕ್ ಮಾಡೋದು? ಅವರು ಅಟ್ಯಾಕ್ ಮಾಡಿರುವ ಇತಿಹಾಸವೇ ಇಲ್ಲ, ಅವರು ಹಲ್ಲೆ ಮಾಡಿರೋ ಇತಿಹಾಸವೇ ಇಲ್ಲ.
ಅಂದ್ರೆ ಹಿಂದಿನೊಂದಷ್ಟು ಕೇಸ್ಗಳ ಎಕ್ಸಾಂಪಲ್ ಕೊಟ್ಟು, ವೇದವಲ್ಲಿ, ಆನೆ ಮಾವುತ, ಟೀಚರು, ಓಕೆ, ಅದೇ ಅಲ್ಲಿ ಇದೆಯಂತೆ, ಅದನ್ನ ತಗೊಂಡೋಗಿ ಕೊಟ್ರೆ ಅವ್ರನ್ನ ಸಾಯಿಸ್ಬಿಡ್ತಾರೆ.
ಯಾವ್ದು ಯಾವ್ದು ಯಾವ ಅದರಲ್ಲಿ ಸಾಕ್ಷಿಗಳೇನು? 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 ಯಾರು?
ಒಂದಷ್ಟು ಜನ ಆಲ್ರೆಡಿ ಇವರು ಕೂಡ ಇದನ್ನ ನೋಡಿದವರು ಇದ್ರು, ಅವ್ರನ್ನು ಕೂಡ ಸಾಯಿಸ್ಬಿಟ್ಟಿದ್ದಾರೆ. ರವಿ ಅನ್ನೋರು ಯಾರನ್ನೊಬ್ರು ಸಾಯಿಸಿದ್ರು, ವಾರಿಜ ಅನ್ನೋರು ಒಬ್ರನ್ನ ಇದ್ ಮಾಡಿದ್ರು.
ರವಿ ಆಯ್ತಪ್ಪ, ಎರಡು ಎಕ್ಸಾಂಪಲ್, ವಾರಿಜ ಮತ್ತೆ ರವಿ. ಎರಡು. ರವಿ ಪೂಜಾರಿ ಏನಾಗಿತ್ತು ಕೇಸು? ರವಿ ಪೂಜಾರಿ ಆಯ್ತು, ರವಿ ಪೂಜಾರಿ ಸಾಕ್ಷಿ. ಯಾರ ಪರವಾದ ಸಾಕ್ಷಿ?
ಧರ್ಮಸ್ಥಳದ
ಧರ್ಮಸ್ಥಳದ ಪರವಾಗಿದ್ದ ಸಾಕ್ಷಿ
ಅವ್ರ ಪರವಾಗಿರೋ ಸಾಕ್ಷಿನೇ ಅವರೇ ಸಾಯಿಸಿದ್ರು ಅಂತ ಹೇಳೋದು.
ಅಲ್ಲ ಗುರು. ಅವ್ರು ಏನ್ ಹೇಳ್ತಾರೆ, ಸಾಕ್ಷಿಗಳನ್ನ ಸಾಯಿಸ್ಬಿಡ್ತಾರೆ, ರವಿ ಪೂಜಾರಿನ ಸಾಯಿಸಿಲ್ವಾ ಅಂತಾರೆ. ಆದ್ರೆ ರವಿ ಪೂಜಾರಿ ಧರ್ಮಸ್ಥಳದ ಪರವಾಗಿದ್ದ ಸಾಕ್ಷಿ, ಸಂತೋಷ್ ರಾವನ್ನ ಹಿಡ್ಕೊಂಬಂದಂತ ಸಾಕ್ಷಿ.
ಓಕೆ
ಅವನು ತನ್ನ ವೈಯಕ್ತಿಕ ಕಾರಣಗಳಿಂದ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಓಕೆ
ಅದಕ್ಕೂ ಅದಕ್ಕೂ ಈ ಟೈಮ್ಲೈನಲ್ಲಿ ಸುಮಾರು ಜನ ಸತ್ತೋಗ್ತಾರೆ ಬೇರೆ ಬೇರೆ ಕಾರಣಗಳಿಗೆ, ಅರ್ಥ ಆಯ್ತಾ? ಚಂದಪ್ಪ ಸತ್ತೋಗಿದ್ರು ಪಾಪ, ಕುಸುಮಾವತಿಯವರ ತಂದೆ. ಹಂಗಂತ ಅವನು ಅವನದೇ ಆದ ವೈಯಕ್ತಿಕ ಕಾರಣಗಳಿಗೆ ಅವನೇನೋ ಸಾಯ್ತಾನೆ, ಅದು ಬೇರೆ ವಿಷಯ ಅದು. ಆದರೆ ನೆನಪಿರ್ಲಿ, ಆ ಸಾಕ್ಷಿ ಧರ್ಮಸ್ಥಳದ ಪರವಾಗಿನ ಸಾಕ್ಷಿ, ಅದು ಧರ್ಮಸ್ಥಳದ ಪರವಾಗಿನ ಸಾಕ್ಷಿ. ಅದು ಲೆಕ್ಕದಲ್ಲಿ ಇವ್ರು ಹೇಳ್ಬೇಕು, ನಮ್ಮ ಪರವಾಗಿ ಸಾಕ್ಷಿ ಸಾಯಿಸ್ಬಿಟ್ರಲ್ಲ ಅಂತ.
ಓಕೆ.
ಆಯ್ತಾ? ಇನ್ನು ವಾರಿಜ
ಅಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ.
ಗೊತ್ತಿಲ್ಲ ಅಲ್ಲ, ನಾನು ಹೇಳಿದೀನಿ, ತಲೆಗೆ ಹೋಗ್ಬೇಕಲ್ಲ.
ರವಿ ಪೂಜಾರಿ is ಧರ್ಮಸ್ಥಳದ ಫೇವರ್ ಆಗಿ, ಅದನ್ನ ಇವರು ಸೌಜನ್ಯ ಪರವಾಗಿ ಸಾಕ್ಷಿ ಅಂತ,
ಧರ್ಮಸ್ಥಳದ ಪರವಾಗಿ ಫೇವರ್ ಸಾಕ್ಷಿ ಹಂಗಂತ ಹೇಳಲ್ಲ ಅವರು. ಸಾಕ್ಷಿಗಳನ್ನ ಕೊಂದ್ಬಿಡ್ತಾರೆ ನೋಡಿ, ರವಿ ಪೂಜಾರಿ ಸತ್ತೋದ ಅಂತಾರೆ ಅಷ್ಟೇ.
ಅವ್ರ ಪರವಾಗಿ ಸಾಕ್ಷಿ ಇರೋರೇ ಸಾಯಿಸ್ತಾರೆ ಅನ್ನೋದು ವಿವಾದ.
ಅಲ್ದ ಅಷ್ಟೇ ಹಂಗೆ ಹೇಳಲ್ಲ ಅವರು, ಅವ್ರ ಪರ ಅಂತಾರು ಹೇಳಲ್ಲ. ನೋಡಿ, ಅವ್ರು ಸಾಕ್ಷಿಗಳನ್ನ ಸಾಯಿಸ್ಬಿಡ್ತಾರೆ, ರವಿ ಪೂಜಾರಿ ಸತ್ತೋಗಿಲ್ವಾ ಅಂತಾರೆ.
ಅರ್ಥ ಅದೇ
ಅರ್ಥ ಜಲ ಅನ್ಕೊಳ್ಳೋದು ಹಂಗೆ.
ಜನ ಅನ್ಕೊಳ್ಳೋದಕ್ಕೆ.
ಬಟ್ ಸತ್ಯ ಏನಂತಂದ್ರೆ ರವಿ ಪೂಜಾರಿ ಬಂದು ಧರ್ಮಸ್ಥಳದ ಪರವಾಗಿನ ಸಾಕ್ಷಿ. ಅವನನ್ನ ಯಾರನ್ನ ಸಂತೋಷ್ ರಾವ್ನ ಹಿಡ್ಕೊಂಬಂದಂತ ಸಾಕ್ಷಿ, ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದಂತ ಸಾಕ್ಷಿ.
ಅವನನ್ನು ಬಾಹುಬಲಿ ಬೆಟ್ಟದಿಂದ ಕರ್ಕೊಂಡ್ಬಂದಿರ್ತಾರಲ್ಲ, ಆ ಸಾಕ್ಷಿ ಅದು. ಇವ್ರು ಹಂಗೆ ಹೇಳ್ತಾರೆ, ಜನ ಮಾಡ್ತಾರೆ, ಏನ್ ಮಾಡೋಣ ಆಯ್ತು. ಇನ್ನು ವಾರಿಜ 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 ಏನಂತಾರೆ ಇವರು? ಫಸ್ಟ್ ವಾದ ಇವ್ರದ್ದೇನು? ವಾರಿಜ ದೊಡ್ಡವ್ರ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಮಾರನೇ ದಿನ ಶರ್ಟ್ ಒಗೆಯಕ್ಕೆ ಹೋಗ್ತಾಳೆ. ಆವಾಗ ಶರ್ಟ್ನಲ್ಲಿ ರಕ್ತದ ಕಲೆ ಕಾಣುತ್ತೆ. ಅಷ್ಟೊತ್ತಿಗೆ ಸೌಜನ್ಯ ಕೇಸ್ ವಿಷಯ ದೊಡ್ಡದಾಗಿರುತ್ತೆ. ಇವಳು ಏನು ರಕ್ತದ ಕಲೆ ಅಂತ ಕೇಳ್ತಾಳೆ. ಇನ್ನು ಇವಳು ಜೀವಂತವಾಗಿದ್ರೆ ನಮಗೆ ತೊಂದರೆ ಅಂತ ಅಂದ್ಬಿಟ್ಟು ಅವಳನ್ನು ಬಾವಿಗೆ ತಳ್ಳಿ ಸಾಯಿಸ್ಬಿಡ್ತಾರೆ. ಇದು ಫಸ್ಟ್ ಸ್ಟೋರಿ ವಾರಿಜ ವಿಷಯ.
ಇದನ್ನು ನಾನು ನೋಡ್ತಾಳೆ.
ಇನ್ನೊಂದು ಅದು ಇದು AI video ಬಂದ್ಮೇಲೆ ವಾರಿಜ ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಬಟ್ಟೆ ಒಗೆಯೋ ಕೆಲಸ ಮಾಡೋ ಹೆಂಗಸಲ್ಲ, ಆಕೆ ಶಿಶುಪಾಲಕಿ, ಮಕ್ಕಳನ್ನ ನೋಡ್ಕೊಳ್ಳೋ ಕೆಲಸ ಮಾಡೋದು ಆಕೆ ಬರ್ತಾ ಇದ್ದಿದ್ದು. ಅರ್ಥ ಆಯ್ತಾ? ಅದು ಫಸ್ಟ್ ವಿಷಯ. ಎರಡನೇದು, ವಾರಿಜ ಸತ್ತಿದ್ದು ಸೌಜನ್ಯ ಕೇಸಾದ ಒಂದು ವರ್ಷದ ನಂತರ. ಅಂದ್ರೆ ಬಟ್ಟೆ ಒಗೆಯಕ್ಕೆ ಒಂದು ವರ್ಷ ಆದ್ಮೇಲೆ ಕೊಟ್ರೇನು? ಒಂದು ವರ್ಷ ಆದ್ಮೇಲೆ ಆಕೆಗೆ ಗರ್ಭಕೋಶದ ಸಮಸ್ಯೆಗಳಿತ್ತು, ಗರ್ಭಕೋಶದ ನೋವಿತ್ತು. ಆ ಕಾರಣಕ್ಕೆ ಫ್ಯಾಮಿಲಿ ಜೊತೆಲೂ ಅದನ್ನು ಹೇಳ್ಕೊಂಡಿದ್ಲು. ಅವಳು ಅದಾದ್ಮೇಲೆ ಆತ್ಮಹತ್ಯೆಗೆ ಶರಣ ಬಾವಿಯಲ್ಲಿ ಬಿದ್ದು. ಆದರೆ AI video ಬಂದಾಗ ಏನಾಯ್ತು? AI video ಏನು ಹೇಳ್ತು? ವಾರಿಜ ಇವ್ರು ಹೊತ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ್ಲು, ಅದಕ್ಕೆ ಅವಳನ್ನು ಸಾಯಿಸ್ಬಿಟ್ರು ಅಂತ. ಯಾವಾಗ ನೋಡಿದ್ಲು, ಅದಕ್ಕೆ ಅವಳನ್ನು ಸಾಯಿಸ್ಬಿಟ್ರು ಅಂತ ಹೇಳ್ತು.
ರೇಪ್ ಮಾಡೋದನ್ನ ನೋಡಿ.
ಅದಕ್ಕೆ ಒಂದು ವರ್ಷ ಆದ್ಮೇಲೆ ಸಾಯಿಸಿದ್ರ. ಆಮೇಲೆ ಏನು ಹೇಳಿದ್ರು, ವಾರಿಜಾನ ಸಾಯಿಸಿದ ಮೇಲೆ ಅದು ಕೊಲೆ ಅಂತ ಹೇಳಿ ಅಪಾದನೆ ಬಂತು ಅಂತ ಗೊತ್ತಾದ್ಮೇಲೆ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅವಳ ಮೇಲೆ ರೇಪ್ ಆಗಿರಲ್ಲ, ಇದಾಗಿರಲ್ಲ, ಸೂಸೈಡ್ ಅಂತ ಗೊತ್ತಾಗುತ್ತೆ. ನೀರು ಕುಡ್ದು ಅವಳು ಡ್ರೌನ್ ಆಗಿ ಸತ್ತೋಗಿರ್ತಾಳೆ ಅಂತ. ಅಸಾಲ್ಟ್ ಏನಾಗಿಲ್ಲ, ಅವಳು ಇದಾಗಿರುತ್ತೆ. ಗರ್ಭಕೋಶದ ಸಮಸ್ಯೆ ಇರೋದು ಸಹಿತ ಇದ್ರಲ್ಲಿ ಮೆನ್ಷನ್ ಆಗಿರುತ್ತೆ, ಆಗುತ್ತೆ. ಮತ್ತೆ ಅದಾದ್ಮೇಲೆ ಮತ್ತೆ ಮಣ್ಣು ಮಾಡ್ತಾರೆ ಅವಳನ್ನ. ಇಲ್ಲಿ ವಾರಿಜನ ವಿಷಯದಲ್ಲಿ ನೇರ ನೇರ ಜನರಿಗೆ ಸುಳ್ಳು ಹೇಳಿ ಎ ವಿಡಿಯೋ ಮೂಲಕ, ಭಾಷಣಗಳ ಮೂಲಕ ಸುಳ್ಳು ವರದಿ ಹರಡಿದ್ರು. ಅವರೇ ಸಾಯಿಸಿದ್ರು, ಅವರೇ ಸಾಯಿಸಿದ್ರು ಅಂತ ಹೇಳಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ರು. ಬಟ್ ಅವ್ರದ್ದಲ್ಲ,
ಆಫ್ಟರ್ ಒನ್ ಇಯರ್ ಆದ್ಮೇಲೆ ಹಾಕಿರೋ
ಆಫ್ಟರ್ 1 ಇಯರ್ ಆದ್ಮೇಲೆ ಆಗಿರೋ ಕೇಸ್. ಸೊ ಅಂದ್ರೆ ಇವರೇ ಭಯ ಹುಟ್ಟಿಸೋದು. ನಾನು ಅವಾಗಲೇ ಹೇಳ್ತಾ ಇದ್ದೆ ಇನ್ನೊಂದು ಚಾನಲ್ ಮಾತಾಡ್ಬೇಕಾದ್ರೆ, ಇವ್ರೇನ್ ಮಾಡ್ತಾರೆ, ಒಂದು ಮನೆಗೆ ಇಡೀ ಸೀಮೆಣ್ಣೆ ಹುಯ್ದು ಬಿಡ್ತಾರೆ. ಇವ್ರು ಸೀಮೆಣ್ಣೆ ಹುಯ್ದು ಬಿಡ್ತಾರೆ. ಪಾಪ ಇನ್ಯಾರೋ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಸುಮ್ಮನೆ ಸಿಗರೇಟ್ ಸೇರ್ಕೊಂಡು ನಿಂತಿರ್ತಾನೆ. ಅಲ್ಲಲ್ಲ, ಇವ್ರು ಸೀಮೆಣ್ಣೆ ಒಯ್ದಿದ್ದು ಇವ್ರು ಹೇಳಲ್ಲ. ಅವನ್ ಪಾಪ ಅವನ ಪಾಡಿಗೆ ಒಂದು ಸಿಗರೇಟ್ ಸೇರ್ತಾ ಇರ್ತಾನಲ್ಲ, ಹಚ್ತಾನೆ ನೋಡಿ ಬೆಂಕಿ ಇವನು ಇವಾಗ ದಗ ದಗ ಹತ್ಕೊಂಡು ಉರಿಯತ್ ನೋಡಿ ಇವಾಗ ಅಂತ. ಇವನು ಪಾಪ ಇವನು ಏನು ಈ ಮ್ಯಾಟ್ರೇ ಗೊತ್ತಿಲ್ಲ, ನೀನು ಸುಮ್ಮನೆ ಸಿಗರೇಟ್ ಸೇರ್ತಾವ ನೀನು. ಇವ್ರು ಆಲ್ರೆಡಿ ಮನೆಗೆ ಸೀಮೆಣ್ಣೆ ಸುರಿದು ಬಿಟ್ಟವ್ರೆ. ಈ ಕೆಲಸನ ಇವ್ರು ಮಾಡ್ತಿರೋ ಕೆಲಸ ಅದೇ. ಇನ್ನು ನೋಡಿದವ್ರಿಗೆ ಏನನ್ಸುತ್ತೆ, ಸಿಗರೇಟ್ ಸೇರ್ತಾ ಇದ್ದಾನೆ, ಸೀಮೆಣ್ಣೆ ವಾಸನೆ ಬರ್ತಾ ಇದೆ, ಇವನೇ ಸುರಿದು ಇಲ್ಲಿ ಸಿಗರೇಟ್ ಸೇರಿದ್ ಮೋಸ್ಟ್ಲಿ ಬೆಂಕಿ ಹಚ್ಬಿಡ್ತಾನೆ ಅಂತ ಇವ್ರು ಭಯ ಹುಟ್ಟಿಸೋದು. ಆದ್ರೆ ಸುರಿದಿದ್ಯಾರು ಸೀಮೆಣ್ಣೆ?
ಅವರು ಸೂರ್ಯದವರು ಅಂದ್ರೆ ಹಾಕದೆ ಇವನ್ ತಲೆ ಮೇಲೆ ಕೆಟ್ಟವನ್ ಹಾಕೊಂಡು, ಇವನು ಆಲ್ರೆಡಿ ಸಿಗರೇಟ್ ಸೇರ್ತಾ ಇದ್ದಲ್ಲ, ಇವನ್ ಕೆಟ್ಟವನ್ ಮಾಡೋಣ.
ಈಗಲೇ ಈಗ ಸ್ವಲ್ಪ ಹೊತ್ತು ಮುಂಚೆ ಹೇಳ್ದಂಗೆ ಎಷ್ಟೋ ಜನಕ್ಕೆ ಇದು ಅಂದ್ರೆ ನೀವು ವಿಡಿಯೋ ಮಾಡಾದ್ಮೇಲೆ ಅಥವಾ ವಿಡಿಯೋಗಳನ್ನ ತುಂಬಾ ಡೀಪ್ ಆಗಿ ಇನ್ ಡೆಪ್ತ್ ಆಗಿ ಅವ್ರೆಲ್ಲಾ ವಿಡಿಯೋಗಳನ್ನ ನೋಡಿದವ್ರಿಗೆ ಸಾಕಷ್ಟು ಜನಕ್ಕೆ ಇದು ಅನ್ಸಿರುತ್ತೆ. ಒಂದು ಇಷ್ಟು ದಿನ ನಾವು ಅದ್ರಲ್ಲಿ ಗುರುತಿಸ್ಕೊಂಡಿದೀವಿ, ಈಗ ಹಿಂಗ್ ಮಾತಾಡ್ಬಿಟ್ರೆ ಜನ ಏನ್ ಅನ್ಕೋತಾರೆ ಅನ್ನೋ ಒಂದು ಭಯ ಇರ್ಬೋದು. ಅಥವಾ ನನ್ನ ಪ್ರಕಾರ ನಾನೇನ್ ಅನ್ಕೋತೀನಿ ಅಂತಂದ್ರೆ ಸೌಜನ್ಯ ಅನ್ನೋ ಒಂದು ಶೀಲ್ಡ್ ನ ಯಾರು ಮುಂದೆ ಇಟ್ಕೊಂಡು ಮಾತಾಡ್ತಾ ಇದಾರೋ ಅವ್ರ ವಿರುದ್ಧ ಮಾತಾಡೋದಕ್ಕೆ ಭಯ ಪಡ್ತಾ ಇರ್ಬೋದು. ಹಾಗಾಗಿ ಸಾಕಷ್ಟು ಜನ ಈ ಪ್ರಕರಣದ ವಿಚಾರದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ. ಅಂತವ್ರಿಗೆ ನೀವೇನಾದ್ರೂ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇಲ್ಲೊಂದು ಕೆಟ್ಟ ಭ್ರಮೆ ಇದೆ. ಸೌಜನ್ಯ ಪರ ಇದ್ದವರು ಧರ್ಮಸ್ಥಳದ ಪರ ಇರಬಾರ್ದು ಅನ್ನುವ ಒಂದು ತಪ್ಪು ಕಲ್ಪನೆ ಇದೆ. ಧರ್ಮಸ್ಥಳದ ಪರ ಇರುವವರು ಸೌಜನ್ಯ ಪರವಾಗಿ ಹೋರಾಟ ಮಾಡಬಾರ್ದು ಅನ್ನುವಂಥ ಒಂದು ಭ್ರಮೆ ಇದೆ. ನಮ್ಮ ಥರದ್ದೊಂದು ವರ್ಗ ಇದೆ. ನಾವು ಧರ್ಮಸ್ಥಳದ ಪರ ಹಾಗೂ ಸೌಜನ್ಯಾಳ ಪರ. ಈ ಗುಂಪಿದೆಯಲ್ಲ, ಇದು ಯಾವುದೇ ಸಮಸ್ಯೆ ಮಾಡದ, ಸಮಸ್ಯೆಯಾಗದ ಗ್ರೂಪ್ ಇದು. ಇಲ್ಲಿ ನ್ಯಾಯಕ್ಕಷ್ಟೇ ನಮ್ಮ ಹೋರಾಟ. ನಾವ್ಯಾವತ್ತೂ ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅಂತ ಹೇಳಲ್ಲ. ನಮ್ಮ ವಾದ ಪ್ರತಿ ದಿನದು, ಪ್ರತಿ ಹ್ಯಾಶ್ಟ್ಯಾಗ್ನಲ್ಲೂ, ಪ್ರತಿ ಪೋಸ್ಟ್ನಲ್ಲೂ ನಮ್ಮ ವಾದ justice for Soujanya. At the same time Dharmasthala ರಕ್ಷತಿ ರಕ್ಷಿತ. ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡಿಯೂ ನೀವು ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಬಹುದು. ಸೌಜನ್ಯನ ಸಪೋರ್ಟ್ ಮಾಡಿಕೊಂಡು ನೀವು ಧರ್ಮಸ್ಥಳದ ಪರವಾಗಿ ನಿಂತ್ಕೋಬಹುದು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅಷ್ಟೆ.
ಇನ್ನ ಪುಣ್ಯಕ್ಷೇತ್ರಗಳು ಅಂತ ಬಂದಾಗ ನಾವು UPಗೆಲ್ಲಾದ್ರೂ ಹೋದ್ರೆ ಕಾಶಿ ವಿಶ್ವನಾಥನ ಹೆಸರು ಹೇಳ್ತೀವಿ, ಕೇರಳಕ್ಕೆ ಹೋದ್ರೆ ಶಬರಿಮಲೆ ಅಯ್ಯಪ್ಪನ ಹೆಸರು ಹೇಳ್ತೀವಿ, ಈ ಕಡೆ ಆಂಧ್ರಕ್ಕೆ ಬಂದ್ರೆ ತಿರುಪತಿ ಹೆಸರು ಹೇಳ್ತೀವಿ, ಕರ್ನಾಟಕಕ್ಕೆ ಬಂದ್ರೆ ಮೊದಲು ನೆನಪಾಗೋದು ಧರ್ಮಸ್ಥಳದ ಮಂಜುನಾಥೇಶ್ವರ ಕ್ಷೇತ್ರ. ಸೊ ಅಂದ್ರೆ ಇಲ್ಲಿ ನಾವು ಆ ಕ್ಷೇತ್ರದ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದೀವಿ. ನೀವು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರಿ, ಬೇರೆ ಬೇರೆ ಸ್ಟೇಟ್ಗಳಲ್ಲಿರುವಂತಹ ನ್ಯೂಸ್ ಚಾನೆಲ್ಗಳು ಇವತ್ತು ಕರ್ನಾಟಕದ ಒಂದು ಪವಿತ್ರ ಕ್ಷೇತ್ರವನ್ನ ಯಾವ ರೀತಿ ಬಿಂಬಿಸ್ತಾ ಇರ್ಬೋದು, ಯಾವ ರೀತಿ ಬಿಂಬಿಸ್ತಾ ಇದಾವೆ ಅಂತ ಹೇಳ್ಬಿಟ್ಟು ಅದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಅಲ್ಲ, ನಾನೇ ತೆಲುಗಿನ ಒಂದು ಚಾನಲ್ ಕೂತಿದ್ದೆ. ಸಿ, ಬ್ರೇಕಿಂಗ್ ನ್ಯೂಸ್ ಏನು ಗೊತ್ತಾ? ಅಲ್ಲ, ಬ್ರೇಕಿಂಗ್ ನ್ಯೂಸ್ ಏನು ಗೊತ್ತಾ? ಧರ್ಮಸ್ಥಳಕ್ಕೆ ಹೆಣ್ಮಕ್ಳು ಹೋಗಬೇಡಿ, ಜೀವಂತ ವಾಪಸ್ ಬರಲ್ಲ. ಈ ಪರಿಸ್ಥಿತಿ ತಂದಿಟ್ಟವ್ರು ಯಾರು? ನಾವು ದೇವ್ರ ಬಗ್ಗೆ ಮಾತಾಡಲ್ಲ, ನಾವು ದೇವಸ್ಥಾನದ ಬಗ್ಗೆ ಮಾತಾಡಲ್ಲ ಅಂತೇಳಿ ಇಡೀ ಜಗತ್ತಿಗೆ ವಿಡಿಯೋ ಮಾಡಿ ಪುಂಗ್ಬಿಟ್ಟು ಇವಾಗ ಈ ಪರಿಸ್ಥಿತಿ ತಂದಿಟ್ಟವ್ರು ಯಾರು? ಯಾರು ಇದಕ್ಕೆಲ್ಲ ಕಾರಣ? ತಗೋತಾರ ಹೊಣೆನ? ಒಂದು ಧರ್ಮಕ್ಷೇತ್ರವನ್ನು ಈ ಥರ ಡ್ಯಾಮೇಜ್ ಮಾಡಿದ್ದಕ್ಕೆ ವರ್ಡಿಕ್ಟ್ ಬರೋ ತನಕ ಕಾಯಕ್ಕಾಗಲ್ಲ. ಪರ ರಾಜ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇಷ್ಟು ಕೆಟ್ಟದಾಗಿ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ರೆ, ಅಲ್ ಜಜೀರಾದಲ್ಲಿ ಇದನ್ನ Dharmasthala not a temple town, it's ಏನೋ ಸ್ಮಶಾನ ಅಂತ ಕರೀತಾರಲ್ಲ, ಉರಿಯಲ್ಲ ನಮಗೆ? BBC ತನಕ ಹೋದ್ರಲ್ಲ ಧರ್ಮಸ್ಥಳದ ಹೆಸರು ಕೆಡಿಸ್ಲಿಕ್ಕೆ, ಬೇಜಾರಾಗಲ್ಲ ನಮಗೆ? ಏನಿತ್ತು ನಿಮ್ಗಂತ ಅರ್ಜೆಂಟು? ಕಾಯ್ರಿ, ವರ್ಡಿಕ್ಟ್ ಬರಲಿ.
ಅಷ್ಟೇ. ನಾವಿನ್ನೇನು ಮಾತಾಡ್ತಾ ಇಲ್ಲ, ಇಷ್ಟೇ ಕೇಳ್ತಾ ಇರೋದು ನಾವು. ಅಲ್ಲಿ ತನಕ ಆರಾಮಾಗಿರಿ, ಅವ್ರ ವಿರುದ್ಧನೇ ಬಂತ ವರ್ಡಿಕ್ಟು, ಬನ್ನಿ ಧರ್ಮಸ್ಥಳಕ್ಕೆ ಗಲ್ಲಿಗೇರೋ ತನಕ, ಗಲ್ಲಿಗೇರ್ಸೋ ತನಕ ಬಿಡೋದು ಬೇಡ, ಹೋರಾಟ ಮಾಡೋಣ.
ಆ ವಿಚಾರದಲ್ಲಿ ನೀವು ಕಂಪ್ಲೀಟ್ ಸ್ಟ್ಯಾಂಡ್.
ಏ ಬಾ, ಸ್ಟ್ಯಾಂಡ್,
ಅಂದ್ರೆ if in case ಅದು ಯಾರೇ ಆಗಿರ್ಲಿ, ಈ ವಿಚಾರದಲ್ಲಿ Investigation ಆದ ನಂತರ ಯಾರೇ ಅಪರಾಧಿ ಅಥವಾ ಆರೋಪಿ, ಆರೋಪಿ ಅಲ್ಲ, ಅಪರಾಧಿ ಅಂತ ಪ್ರೂವ್ ಆಯ್ತು ಅಂತಂದ್ರೆ
no matter what. ಅಪರಾಧಿ ಪ್ರೂವ್ ಆಯ್ತು ಅಂತಂದ್ರೆ ಸ್ಟ್ರೈಟ್ ಅವೇ ಗಲ್ಲಿಗೇರ್ಸೋ ತನಕ ಬಿಡಂಗಿಲ್ಲ.
ಓಕೆ
ಯಾಕಂದ್ರೆ ನಂಬಿಕೆಗಳು, ನೀವು ನಂಬದೇ
ಓಕೆ
ಹೋರಾಟಕ್ಕೆ ಇಳಿದಿದ್ದು, ನಾವು ಅವ್ರನ್ನ ನಂಬಿ ಹೋರಾಟಕ್ಕೆ ಇಳಿದಿದ್ದು.
ಎಸ್,
ನನಗಾಗುವ ನೋವು ಜಾಸ್ತಿ,
ಆ ನಂಬಿಕೆ ಮೇಲೆ ಘಾಸಿ ಆದಂಗೆ ಆಗುತ್ತೆ.
ಘಾಸಿ ಆಗುತ್ತೆ. ಸೊ ಹಂಗಾಗಿ ನನ್ನ ಹೋರಾಟದ ಪ್ರಬಲತೆ, ತೀವ್ರತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನನ್ನ ನಂಬಿಕೆಗೆ ಮೋಸ ಆಗಿದ್ದು.
Okay okay
We stand with law ಅಷ್ಟೇ.
ಓಕೆ.